I think even if you are planning for O T T ಆಗಲಿ, ಏನೋ ಒಂದಾಗಲಿ, ಕ್ವಾಲಿಟಿ ಆಸ್ಪೆಕ್ಟ್ ತುಂಬಾ important. I think that's where ಕೆಲವು ಸತಿ ವಿ ಫಾಲ್ಟರ್, because ನಮಗೆ ಕಾಂಟೆಂಟ್ ಇದೆ, ಕಾಂಟೆಂಟ್ ಇಲ್ಲ ಅಂತ ಇಲ್ಲ, ಬಟ್ ಕೆಲವು ಸತಿ ಬಜೆಟ್ ಇರಲ್ಲ ಒಳ್ಳೆ ಕ್ವಾಲಿಟಿಗೆ. ಆ್ಯಂಡ್ ಸೊ ಇಂಥ ಒಂದು ವ್ಯವಸ್ಥೆ ಇದ್ದರೆ I think ತುಂಬ ಹೆಲ್ಪ್ ಆಗುತ್ತೆ. ನಾನು ತುಂಬ ಹೊಸ ಹೊಸ ಫಿಲ್ಮ್ ಮೇಕರ್ಸ್ ಜೊತೆ ಕೆಲಸ ಮಾಡ್ತೀನಿ. They have lot of brilliant ideas. ಕೆಲವ್ರಿಗೆ ಅದು ಅದು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ನಿಮ್ಮಂಥವ್ರ ಜೊತೇಲಿ ಇದ್ದು ಸ್ವಲ್ಪ ಸಪೋರ್ಟ್ ಮಾಡಿದರೆ, ಆ ಎಕ್ಸಿಕ್ಯೂಷನ್ ಹೇಗೆ ಮಾಡಬೇಕಂತ ಹೇಳ್ಕೊಟ್ರೆ, because ಅದು ಒಂದು ಎಕ್ಸ್ಪೀರಿಯನ್ಸಿಂದ ಬರುತ್ತೆ. ಸೊ ಈ ದೊಡ್ಡ ದೊಡ್ಡ ಫಿಲ್ಮ್ ಮೇಕರ್ಸ್ಗೆ ಒಂದು ಎಕ್ಸಿಕ್ಯೂಷನ್ದು ಒಂದು ಒಂದು ಸ್ಟ್ರೆಂಗ್ತ್ ಇರುತ್ತೆ. ಬಟ್ ಅವರು ಕೆಲವು ಸತಿ ಅಷ್ಟೊಂದು ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ. ಅವರು ಒಂದು ದೊಡ್ಡ ಸ್ಟಾರ್ ಹಾಕಿ ಅದನ್ನು ಒಳ್ಳೆ ಮೇಕಿಂಗ್ ಮಾಡ್ತಾರೆ. ಬಟ್ ಕೆಲವು ಸತಿ ಕಾಂಟೆಂಟ್ ಮೇಲೆ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಕಾಂಟೆಂಟ್ ಯಾರ್ಯಾರು ಕಾಂಟೆಂಟ್ ಇಟ್ಕೊಂಡು ಬರ್ತಾರೆ ನಮ್ಮ ಹತ್ರ, ಅಂಥವ್ರಿಗೆ ಪ್ರೊಡ್ಯೂಸರ್ಸ್ ಸಿಕ್ಕೋರು ಅವ್ರ ಹತ್ರ, you know because they are ಹೊಸ ಸ್ಟಾರ್ಸು, ಅವ್ರಿಗೆ ಅಷ್ಟು ಬಜೆಟ್ ಇರಲ್ಲ ಆ್ಯಂಡ್ ಮೇಕಿಂಗ್ ಸ್ಟ್ರೆಂಗ್ತ್ ಇರಲ್ಲ. ಸೊ ಇದು ಒಂದು ಎರಡು ಮೂರು ಫ್ಯಾಕ್ಟರ್ಸ್ ಜೊತೆಲಿ ಆಗಿದ್ರೆ I think we can do better as an industry, because I feel ಇವತ್ತು ನೀವು ನೋಡಿ, Malayalam industry, they are doing so well. I mean, ಇತ್ತೀಚೆಗೆ ಒಂದು ಫೋರ್ ಫೈವ್ ಮೂವೀಸಲ್ಲಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಆಗಿದೆ. ನಾನು ಕೂಡ ಆ ಮೂವೀಸ್ನ ನೋಡಿದೆ. ನನಗೇನು ಅನಿಸ್ತು ದಟ್ ಒಂದು ಸಬ್ಜೆಕ್ಟ್ನ ತೊಗೊಂಡು ತುಂಬ ಡೀಪಾಗಿ ಹೊರಟೋಗ್ತಾರೆ ಅವರು, ತುಂಬ ಚೆನ್ನಾಗಿ ಮೇಕಿಂಗ್ ಮಾಡ್ತಾರೆ ಆ ಕನ್ವಿಕ್ಷನಿಂದ that whether it works or not, hundred percent ನಾವು ಮೇಕಿಂಗ್ ಚೆನ್ನಾಗಿ ಮಾಡಬೇಕು ಅಷ್ಟೇ. ಸೊ ಆ ಒಂದು ಕನ್ವಿಕ್ಷನ್ ನಮಗೆ ಬೇಕು. ಆ್ಯಂಡ್ I think ಇವತ್ತು ಈ ಸ್ಟುಡಿಯೋ ಸ್ಟುಡಿಯೋ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮಂಥವ್ರು ಒಂದು ಪ್ರೊಡಕ್ಷನ್ ಮಾಡಬೇಕಂದ್ರೆ, ಏನಾದ್ರು ಒಂದು ಅಟ್ಲೀಸ್ಟ್ ಒಂದು ವೆಬ್ ಸೀರೀಸ್ ಸ್ಟಾರ್ಟ್ ಮಾಡಬೇಕಂದ್ರೆ, ಒಂದು we have to think about the returns also. ಈ ಥರ ಒಂದು ವ್ಯವಸ್ಥೆ ಇದ್ದರೆ ತುಂಬ ಯುನೋ ಹೆಲ್ಪ್ ಆಗುತ್ತೆ. ಆ್ಯಂಡ್ ಖಂಡಿತ ನಾವೆಲ್ಲರೂ ಜೊತೇಲಿ ಇದ್ದು ಇಂಥ ವ್ಯವಸ್ಥೆಗಳನ್ನು ಸಪೋರ್ಟ್ ಮಾಡಬೇಕು. ಲೈಕ್ ಈವನ್ ಓಡಾಡೋದು ತುಂಬ ಕಷ್ಟ ಆಗ್ಬಿಟ್ಟಿದೆ ಇವತ್ತು. Everything is more expensive. ನೀವು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್, ಒಂದು ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಕೌಂಟ್ ಆಗುತ್ತೆ. So I'd like to wish them all the best and I am so happy. I hope ನನ್ನ ಮೂವಿ ಇಲ್ಲಿ ಇಲ್ಲಿ ನೋಡಿದ್ದೀರ. I hope that movie does well. ನನ್ನ ಪರ್ಸ್ನಲಿ ನನ್ನ ಒಂದು ಫೈವ್ ಸಿಕ್ಸ್ ಮೂವೀಸ್ ರೆಡಿ ಆಗಿದೆ. I am waiting for you know ಈ season to get better. So ತುಂಬ ಖುಷಿ ಆಯಿತು ನಿಮ್ಮೆಲ್ಲರಿಗೆ ನೋಡಿ, ತುಂಬ ದಿವಸ ಆಗಿತ್ತು ನೋಡಿ.